ಮೊದಲ ರಾತ್ರಿ ಭಾಗ 1. ನನ್ನ ಸುತ್ತಲೂ ಪರಿಚಯವಿಲ್ಲದ ಅದೆಷ್ಟೋ ಜನ ಇದ್ದರು. ನಾನು ಮಾತ್ರ ಹಾಸಿಗೆ ಮೇಲೆ ಒಬ್ಬಂಟಿಯಾಗಿ ಕುಳಿತು ನನ್ನ ತಂದೆ ತಾಯಿಯ ಬಗ್ಗೆ ಯೋಚನೆ ಮಾಡ್ತಾನೇ ಇದ್ದೆ. ಕಣ್ಣುಗಳು ಕಣ್ಣೀರಿನಿಂದ ತುಂಬಿ ಬಂದವು. ಅಷ್ಟರಲ್ಲಿ ಜನರ ನಡುವೆ ಒಂದು ಧ್ವನಿ ಅನ್ನೋದು ಕೇಳಿ ಬಂತು. ವಧು ಎಲ್ಲಿದ್ದಾಳೆ? ಸಮಯ ಆಯಿತು, ನಮ್ಮ ಮನೆಯ ಮಗಳನ್ನು ನೋಡಲು ಹೋಗೋಣ ಬನ್ನಿ. ಧ್ವನಿ ಬಂದ ಕಡೆ ನೋಡಿದಾಗ ಕೈಯಲ್ಲಿ ಬೆತ್ತ ಹಿಡಿದಿದ್ದ ಒಬ್ಬ ವಯಸ್ಸಾದ ಅಜ್ಜಿ ಆರತಿ ಬಳಿ ಬಂದರು. ಅವರು ನನ್ನ ಬಳಿ ಬಂದು, ಎದ್ದೇಳಬೇಡ ಪುಟ್ಟಿ, ಅಲ್ಲೇ ಕುಳಿತುಕೋ ಅಂತ ಹೇಳಿ ನನ್ನ ಪಕ್ಕದಲ್ಲೇ ಬಂದು ಕುಳಿತುಕೊಂಡ್ರು. ನಮ್ಮ ಆರತಿಯನ್ನು ವಧುವಿನ ಅಲಂಕಾರದಲ್ಲಿ ನೋಡಲು ಎರಡು ಕಣ್ಣು ಸಾಲಲ್ಲಪ್ಪ. ಅಷ್ಟಕ್ಕೂ ಅವಳು ನನ್ನನ್ನು ಪ್ರೀತಿಸ್ತಾಳೆ, ಹೌದಲ್ವ ಮಗಳೇ ಅಂತ ಅಂದರು. ಅದು ಪ್ರೀತಿಯೋ ಏನೋ, ಆದರೆ ಈ ಆರತಿ ಬಳಿ ಸಾಕಷ್ಟು ಹಣ ಮತ್ತು ಸಂಪತ್ತು ಇದೆಯಂತೆ ಅಲ್ವಾ ಅಂತ ಅಂದರು ಯಾರೋ. ಓ ದೇವರೇ, ಬರೀ ಹಣ ಅಷ್ಟೇ ಅಲ್ಲ, ಅವಳ ಬಳಿ ಒಂದು ಒಳ್ಳೆಯ ಕಾರ್ ಕೂಡ ಇದೆ ಅಜ್ಜಿ ಎಂದು 15 ವರ್ಷದ ಪುಟ್ಟ ಹುಡುಗಿ ಪುಟ್ಟಿ ಹೇಳಿ ನನ್ನನ್ನು ನೋಡಿ ನಕ್ಕದ್ಲು. ಆಗ ಅಲ್ಲಿದ್ದ ಯಾರೋ ಆತ ನನ್ನ ಚಿಕ್ಕಪ್ಪನ ಮಗ ಅಂತ ಪರಿಚಯಿಸಿದರು. ನನ್ನ ತಂದೆ ತಾಯಿ ನನಗೆ ಈ ಸುಂದರ ಜೀವನವನ್ನು ನೀಡಲು ಅದೆಷ್ಟೋ ಶ್ರಮ ಪಟ್ಟಿರ್ತಾರೆ ಎಂಬುದು ನನಗೆ ಚೆನ್ನಾಗಿಯೇ ತಿಳಿದಿತ್ತು, ನೆನಪಿದೆ. ನನ್ನ ಸುತ್ತಲಿನ ಜನರ ಗದ್ದಲದ ನಡುವೆಯೂ ನಾನು ನನ್ನ ಗಂಡನನ್ನು ಮೀನ್ಸ್ ಸಂದೀಪನನ್ನು ಹುಡುಕ್ತಾ ಇದ್ದೆ. ಹೀರೋ ಹೆಸರು ಸಂದೀಪ್. ಈಗೋ ವರ ಬಂದೇ ಬಿಟ್ಟ ಎಂದು ಯಾರೋ ಕೂಗು ಹಾಕಿದರು. ಸಂದೀಪ್ ಬಂದ್ಯಾ? ಅವಳನ್ನು ಫಸ್ಟು ರೂಮಿಗೆ ಕರ್ಕೊಂಡು ಹೋಗಪ್ಪ, ಈ ಭಾರವಾದ ಬಟ್ಟೆಗಳನ್ನು ಬದಲಾಯಿಸಲಿ, ತುಂಬ ಶೆಕೆ ಅನಿಸುತ್ತೆ, ಈ ಮಗುವಿಗೆ ಶೆಕೆ ಆಗ್ತಿರಬೇಕು. ಆಗ ಇನ್ನೊಬ್ಬರು, ಇವತ್ತು ರಾತ್ರಿ ಸ್ವಲ್ಪ ಬಿಸಿಯಾಗಿ ಇರ್ತದೆ ಆರತಿ ಅಂತ ಕಿಚ್ಚಾಯಿಸಿದ್ರು, ತಮಾಷೆ ಮಾಡಿದರು. ಅದಕ್ಕೆಲ್ಲರೂ ನಕ್ಕಿದ್ರು. ಸಂದೀಪ್ ಸಂಕೋಚದಿಂದ ನನ್ನ ಕೈ ಹಿಡಿಯದೆ ಕೋಣೆಯ ಕಡೆ ನಡೀತಾನೆ. ಅದು ಬಹುಶಃ ಎರಡನೇ ಮಹಡಿಯಲ್ಲಿದ್ದ ಮೊದಲ ಕೋಣೆಯಾಗಿತ್ತು. ನಮ್ಮ ಕೋಣೆಗೆ ತಿಳಿ ಗುಲಾಬಿ ಬಣ್ಣ ಬಳಿದಿದ್ರು. ಅದೇ ಬಣ್ಣದ ಪರದೆಗಳು ಕೂಡ ಇದ್ವು. ಕೋಣೆ ಬಹಳಷ್ಟು ದೊಡ್ಡದಾಗಿಯೇ ಇತ್ತು. ಒಳ್ಳೆ ಮಾಲ್ಗಳಲ್ಲೋ ಅಥವಾ ಯಾವುದೋ ರಾಜ ಮನೆತನದವರು ಸಿಂಗರಿಸುವ ಹಾಗೆ ಅಷ್ಟು ಆಕರ್ಷಣೀಯವಾಗಿ ತುಂಬ ದುಬಾರಿಯಾಗಿ ಇತ್ತು. ಗುಲಾಬಿ ಮತ್ತು ನೀಲಿ ಬಣ್ಣದ ಬಲ್ಬ್ಗಳು ಕೋಣೆಯ ಅಂದವನ್ನು ಹೆಚ್ಚಿಸ್ತಾ ಇದ್ವು. ಬೆಳಗ್ಗೆಯಿಂದ ಸೀರೆಯಲ್ಲಿ ಅಷ್ಟು ಸೆಕೆ ಅಂತ ನಿಜವಾಗ್ಲೂ ಅನಿಸಿರಲಿಲ್ಲ. ಆದರೆ ಈಗ ಎಸಿಯ ತಂಪು ನನಗೆ ತಿಳಿತಾ ಇರಲಿಲ್ಲ. ಆಗ ಸಂದೀಪ್ ಬಾತ್ರೂಮ್ನಿಂದ ಬಂದು ನನ್ನ ತಬ್ಕೊಂಡು ಕುತ್ತಿಗೆಗೆ ಮುತ್ತಿಟ್ರು. ಯಾಕೆ ಬಾಗಿಲು ಮುಚ್ಚಲಿಲ್ಲ ಸುಳ್ಳುಗಾರ ನೀನು ಅಂತ ನಾನು ಕೇಳಿದ್ದೆ. ಅಯ್ಯೋ, ನಾನು ಗಮನಿಸಲಿಲ್ಲ ಮಗು ಎನ್ನುತ್ತಾ ಅವನು ಬಾಗಿಲನ್ನೇ ಮುಚ್ಚಿಬಿಟ್ಟ. ಅವನು ನನಗಾಗಿ ತಂದಿದ್ದಂಥ ಹೊಸ ಬಟ್ಟೆಗಳನ್ನೆಲ್ಲ ತೋರ್ಸೋಕೆ ಶುರು ಮಾಡ್ದ.
ನಾನು ಇವತ್ತು ಈ ಜೀನ್ಸ್ ಮತ್ತು ಪ್ಯಾಂಟನ್ನು ಹಾಕ್ಕೊಳ್ತೀನಿ ಅಂದೆ. ಬೇಡ ಬೇಡ, ಅಮ್ಮನಿಗಿದು ಇಷ್ಟ ಆಗಲ್ಲ, ಈ ಸ್ಕರ್ಟ್ ಹಾಕೋ ಅಂತ ಹಳದಿ ಬಣ್ಣದ ಸ್ಕರ್ಟನ್ನು ಕೊಟ್ಟ. ನನ್ನ ಉಡುಗೆಯ ಸ್ವಾತಂತ್ರ್ಯದ ಬಗ್ಗೆ ಅವನು ಮಾತನಾಡಿದ್ದು ಬಹುಶಃ ಮದುವೆಯ ನಂತರ ಇದೇ ಮೊದಲು. ಒಬ್ಬ ವಿಧೇಯ ಹೆಂಡತಿಯಂತೆಯೇ ಅವನು ಕೊಟ್ಟ ಬಟ್ಟೆಯನ್ನು ಕೈಗೆತ್ಕೊಂಡೆ. ಅಲ್ಲೇ ಇದ್ದರೆ ಹೇಗೆ, ಸ್ವಲ್ಪ ಹೊರಗೆ ಹೋಗಿ ನಾನು ಬಟ್ಟೆ ಬದಲಾಯಿಸ್ತೇನೆ ಅಂತ ಅಂದೆ. ಯಾಕೆ ಯಾಕೆ ಆರ್ತಿ, ನಾನು ನೋಡಬಾರ್ದೇನೋ? ಆ ಥರ ಏನಿಲ್ವಲ್ಲ, ಹೋಗಬೇಡ ಅಂತ ರೇಗಿಸಿದ್ದ. ಇಲ್ಲ ಇಲ್ಲ, ಸಾರಿ, ನಂಗೆ ನಾಚಿಕೆ ಆಗ್ತಿದೆ ಅಂದೆ. ನೀನು ತುಂಬ ನಾಚಿಕೆ ಸ್ವಭಾವದ ಹುಡುಗಿ ಎನ್ನುತ್ತಾ ಸಂದೀಪ್ ಒಂದು ಪೆನ್ ಡ್ರೈವ್ ತೆಗೆದುಕೊಟ್ಟ. ಹೀಗೋ ನಿನ್ನ ನಿಧಿ, ನೀನು ನನಗೆ ಕೊಟ್ಟ ನೆನಪುಗಳೆಲ್ಲನೂ ಕೂಡ ಇದರಲ್ಲೇ ಇದೆ. ಬ್ಯಾಡ್ ಬಾಯ್ ನೀನು, ನಾನು ಹೇಳಿದ್ದನ್ನು ನಂಬಿದ್ದಕ್ಕೆ ನೀನು ಹೊಡಿಬೇಕು ಅಂದೆ. ನಾನೀಗ ನಿನ್ನ ತೋಳುಗಳಲ್ಲೇ ಇದ್ದೇನಲ್ಲ ಎನ್ನುತ್ತಾ ಅವನು ನನ್ನ ಅಪ್ಪಿಕೊಂಡು ಸೀರೆಯ ಮೊದಲ ಪಿನ್ನನ್ನು ತೆಗಿತಾನೆ. ನಾನು ಅವನ ಕೈಯನ್ನು ಬಿಗಿಯಾಗಿ ಹಿಡ್ಕೊಂಡು ಕನ್ನಡಿಯಲ್ಲಿದ್ದಂತಹ ಅವನ ಮುಖವನ್ನು ನೋಡ್ತಿದ್ದಾಗ ನನಗೆ ತುಂಬ ಖುಷಿ ಆಗ್ತಿತ್ತು ಆ ಕ್ಷಣವನ್ನು ನೆನೆಸ್ಕೊಂಡು. ಆ ಒಂದು ಕ್ಷಣದಲ್ಲಿ ನಾವು ಎಕ್ಸೆಪ್ಟೇ ಮಾಡಿರಲಿಲ್ಲ ಯಾರೋ ಬಾಗಿಲು ತಟ್ತಾರೆ ಅಂತ. ಜೋರಾಗಿ ಶಬ್ದ ಬಂತು, ಬಾಗಿಲು ಟಕ್ ಟಕ್ ಅಂತ. ಬಾಗಿಲು ತೆರೆದಾಗ ಅಮ್ಮನ ಧ್ವನಿ ಕೇಳಿಸುತ್ತೆ. ನಾನು ಅರ್ಧಕ್ಕೆ ಬಿಚ್ಚಿದ್ದ ಸೀರೆಯನ್ನು ಭುಜದ ಮೇಲೆ ಇಟ್ಕೊಂಡು ಸರಿ ಮಾಡಿಕೊಂಡು ಆತುರದಿಂದ ಬಾಗಿಲನ್ನು ತೆರೆದೆ. ಮೊದಲ ಮುತ್ತಿನ ಸವಿಯನ್ನು ಅನುಭವಿಸುವ ಮೊದಲೇ ಅಮ್ಮ ಬಂದುಬಿಟ್ಟಿದ್ರು. ಬಟ್ಟೆ ಬದಲಾಯಿಸಲು ನಿನಗೆ ಇಷ್ಟು ಸಮಯ ಬೇಕೇ? ಹೀಗೆ ಲೇಟ್ ಮಾಡಿದರೆ ನಡೆಯಲ್ಲಮ್ಮ, ಬೇಗ ಬದಲಾಯಿಸ್ಕೋ ಅಂತ ಗದರಿಸೇ ಬಿಡೋದ. ಕೆಳಗೆ ಬಂದಾಗ ಎಲ್ಲರೂ ಹೊರಡಲು ಆತುರದಲ್ಲಿದ್ದರು. ಅಮ್ಮ ನನ್ನನ್ನು ಅನೇಕರಿಗೆ ಪರಿಚಯ ಕೂಡ ಮಾಡಿದ್ರು. ನಾನು ಎಲ್ಲರನ್ನ ನೋಡಿ ನಗ್ತಾ ಇದ್ದೆ, ಮಾತಾಡಿಸ್ತಾ ಇದ್ದೆ. ಸೂರ್ಯ ಮುಳುಗುವಂಥ ಸಮಯ ಕೂಡ ಆಯಿತು. ಅಮ್ಮ ದೀಪ ಎಲ್ಲಿದೆ ಅಂತ ಕೇಳಿದ್ದೆ. ಅಮ್ಮನಿಗೆ ಯಾಕೋ ಸಿಟ್ಟು ಬಂತು ಅನಿಸುತ್ತೆ. ನೀನು ಬಂದ ತಕ್ಷಣ ಮನೆಯನ್ನು ನೀನು ಹತೋಟಿಗೆ ತಗೊಳ್ಳುವಂಥ ಉದ್ದೇಶ ಏನಾದರೂ ಇದೆಯಾ? ಇಷ್ಟು ದಿನ ನಿನ್ನನ್ನು ಈ ಕೆಲಸಗಳಿಂದ ದೂರವಿಟ್ಟಿದ್ದೆ, ಈಗಲೂ ನೀನು ಅದನ್ನೇ ಮಾಡಬೇಕಾ ಎಂದರು. ನನಗೆ ಆ ಮಾತಿನಿಂದ ಸ್ವಲ್ಪ ಬೇಸರ ಆಗಿ ಅಳೋಕೆ ಶುರು ಮಾಡಿದೆ. ನಾನು ಪ್ರೀತಿಸಿದ ವ್ಯಕ್ತಿಯೊಂದಿಗೆ ಕನಸು ಕಂಡಿದ್ದಂತಹ ಭವಿಷ್ಯ ಹೇಗಿರುತ್ತೋ ಹೇಗೋ ಎಂಬ ಸುಳಿವು ಸಿಗತೊಡಗಿತ್ತು. ಆರ್ತಿ, ಏನಿದು, ಏನು ಮಾಡ್ತಿದ್ಯಾ? ನನಗೆ ಇಲ್ಲಿ ನೂರಾರು ಕೆಲಸಗಳಿದೆ ಎಂದು ಅಮ್ಮ ಗೊಣಗ್ತಾ ಇದ್ರು. ಅಷ್ಟರಲ್ಲಿ ಸಂದೀಪ್ ಕೂಡ ಅಲ್ಲಿಗೆ ಬರ್ತಾನೆ, ಭಯದಿಂದ ನಡುಗುತ್ತಾ. ನಾನು ಅವನ ಬಳಿ ಹೋದೆ. ಹೇ, ಆತ ಪ್ರೀತಿಯಿಂದ ತನ್ನನ್ನು ಮಗಳೇ ಅಂತಾನೆ ಕರೆಯೋದು. ಟೀ ಕುಡ್ದ್ಯಾ? ಯಾಕೆ ಹೆದರ್ತಿದ್ಯಾ, ಯಾಕೆ ಅಳ್ತಿದ್ಯಾ ಅಂತ ಸಂದೀಪ್ ಕೇಳಿದ್ದ.
ಇಲ್ಲ ಇಲ್ಲ ಎನ್ನುವಾಗ ನನ್ನ ತುಟಿಗಳು ನಡುಗ್ತಾ ಇದ್ವು. ಅವನು ನನ್ನ ಮುಖವನ್ನು ಪ್ರೀತಿಯಿಂದ ಸವರಿ, ನೀನು ನನ್ನವಳು ದೀಪಾ, ಪೂಜಾ ಕೋಣೆಯಲ್ಲಿದೆ ಹೋಗು ಎಂದು ಸಮಾಧಾನ ಪಡಿಸ್ದ. ಅವನ ಪ್ರೀತಿಯ ಮಾತುಗಳು ನನಗೆ ತುಂಬ ಧೈರ್ಯವನ್ನು ನೀಡಿದ್ವು. ಅಷ್ಟು ದೊಡ್ಡ ಮನೆಯಲ್ಲಿ ನನಗೋಸ್ಕರ ಅಂತ ಇದ್ದ ಜೀವ ಆತ ಒಬ್ಬನೇ. ನಾನು ಅಡುಗೆ ಮನೆಯಲ್ಲಿದ್ದಾಗ ಅಮ್ಮ ಏನೂ ಆಗದಂತೆ ಬಂದು ಮನೆ ಇಷ್ಟವಾಯಿತೆ, ಬಾ ಸ್ವಲ್ಪ ಹೊತ್ತು ಕೂತು ಧಾರಾವಾಹಿಯನ್ನು ನೋಡೋಣ ಅಂತಾನೂ ಕರೆದ್ರು. ಅವರು ನಡೆದುಕೊಳ್ಳುತ್ತಿದ್ದಂತಹ ರೀತಿ, ಒಮ್ಮೊಮ್ಮೆ ಮಾತಾಡ್ತಿದ್ದಂಥ ರೀತಿ ಬಹಳ ಕಠೋರವಾಗಿದ್ದರು, ಒಮ್ಮೊಮ್ಮೆ ಬಹಳ ಪ್ರೀತಿಯಿಂದಲೇ ಮಾತಾಡೋರು. ಅವರ ಬಗ್ಗೆ ಕ್ಲಾರಿಟಿ ಸಿಗೋದು ಸ್ವಲ್ಪ ಕಷ್ಟ. ಅಮ್ಮನ ಜೊತೆ ಧಾರಾವಾಹಿ ನೋಡ್ತಿದ್ದಾಗ ಸಂದೀಪ್ ಬಂದು ಸೋಫಾದಲ್ಲಿ ಕುಳಿತುಕೊಳ್ತಾನೆ. ಬಾ ಮುದುಕಿ, ಮೊನ್ನೆ ನೀನು ನನ್ನ ಅಪ್ಪು ಮುಂದೆ ಹೊಡೆದಿದ್ದೀಯಾ, ನಿನಗೆ ತೋರಿಸ್ತೀನಿ ಇರು ಎಂದು ತಮಾಷೆಯನ್ನು ಮಾಡ್ತಿದ್ದ. ಅವರು ಸದ್ದು ಗದ್ದಲ ನನ್ನ ಮನಸ್ಸಿನ ಸಮತೋಲನವನ್ನು ಕಾಪಾಡ್ತಾ ಇತ್ತು. ನಾನು ನನ್ನಲ್ಲೇ ಕಳೆದು ಹೋಗ್ತಾ ಇದ್ದೆ. ಹೀಗೆ ಸಮಯ ಕಳೀತಾ ಇತ್ತು. ನನಗೂ ಈಗ ಸ್ವಲ್ಪ ನಿರಾಳ ಅನಿಸ್ತಾ ಇತ್ತು. ರಾತ್ರಿ 8 ಗಂಟೆ ಕಳೆದು ರಾಜನ್ ಮತ್ತು ಅಡುಗೆ ಮನೆಯವರು ಕೆಲಸ ಮುಗಿಸಿ ಹೊರ ಬಂದಿರಲಿಲ್ಲ. ಸಂದೀಪ್ ಮತ್ತೆ ನನ್ನ ಹತ್ತಿರ ಬಂದು ಏನೋ ಏನೋ ಕುಡಿಬೇಕು ಅಂತ ಹೇಳಿ ಹಣ ತಗೊಂಡು ಹೊರಗೆ ಹೋದರು. ಅದು ಸುಂದರವಾಗಿ ಮುಗೀತು, ಅಷ್ಟು ಸಾಕು ಎನ್ನುತ್ತಾ ಅಮ್ಮ ನನ್ನ ಮುಖ ನೋಡಿ ನಕ್ಕರು. ಅವರ ಪ್ರೀತಿಯನ್ನು ನೋಡಿ ನನಗೆ ಅಳುನೇ ಬರ್ತಿತ್ತು. ಅಷ್ಟರಲ್ಲಿ ಅಪ್ಪ ಅಲ್ಲಿಗೆ ಬಂದು, ಬಾ ನೀನು ಇಲ್ಲಿ ಇರಬೇಡ, ಇವರ ಪ್ರೀತಿಯನ್ನು ನೋಡಿದರೆ ನಮಗೆ ನಾಚಿಕೆ ಆಗ್ತದೆ ಅಂತ ತಮಾಷೆಯನ್ನು ಕೂಡ ಮಾಡ್ತಾರೆ. ಅಪ್ಪ, ನೀವು ಏನು ಹೇಳ್ತಿದ್ದೀರ ನೀವು ಎಂದು ನಾನು ಸ್ವಲ್ಪ ನಗ್ತೆ. ನಿಜಕ್ಕೂ ನನಗೆ ಫುಲ್ ನಾಚಿಕೆನೇ ಆಗ್ತಾಯಿತ್ತು ಆ ಕ್ಷಣದಲ್ಲಿ. ನನಗೆ ಆ ಕ್ಷಣದಲ್ಲಿ ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸಬೇಕಂತ ಗೊತ್ತಾಗ್ತಾ ಇರಲಿಲ್ಲ. ಮತ್ತೊಂದೆಡೆ ಸಂದೀಪ್ ಅವಳನ್ನು ಬಲವಂತ ಮಾಡಬೇಡ, ನೀನು ಹೊಡೆದ್ರೆ ಅವಳ ಸ್ವಭಾವ ನಿನ್ಗೆ ತಿಳಿಯುತ್ತದೆ, ಪಾಪ ವಧು ಯಾಕೆ ಅಳ್ತಿದ್ದಾಳೆ ಎಂದು ಯಾರೋ ಮಾತಾಡ್ತಾಯಿದ್ರು. ಅದು ರಮೇಶನ ಅವಳು ಹೆಂಗಿದ್ರೂ ಅಳ್ತಾಳೆ, ಇವತ್ತು 28 ವರ್ಷದ ಆರತಿಯನ್ನು ಎದುರಿಸಿದ್ದಾನೆ ಅಂತ ಅಂದರು. ಸಂದೀಪ್ ಒಂದು ರೀತಿಯಲ್ಲಿ ಸಂಕೋಚದಿಂದಲೇ ಇದ್ದ. ಅವನಿಗೆ ಮೊದಲ ರಾತ್ರಿಯ ಸಂಭ್ರಮಕ್ಕಿಂತ ಹೆಚ್ಚಾಗಿ ಅವನಿಗೆ ಏನೋ ಒಂದು ರೀತಿ ಯುದ್ಧಕ್ಕೆ ಹೋಗುವಂಥ ಅನುಭವ, ಒಬ್ಬ ಹುಡುಗಿಯ ಕನಸುಗಳನ್ನು ಹಾಳು ಮಾಡ್ತಾ ಇದ್ದೇನೆ ಎಂಬ ಅಪರಾಧಿ ಪ್ರಜ್ಞೆ ಅನ್ನೋದು ಆತನಿಗೆ ಕಾಡೋಕ್ಕೆ ಶುರು ಮಾಡುತ್ತೆ. ಅವನು ಯಾರನ್ನೂ ಎದುರಿಸದೆ ಕೋಣೆಯ ಕಡೆ ನಡೆದನು. ಬೇಗ ಸ್ನಾನ ಮಾಡಿ ಬನ್ನಿ, ನನಗೆ ನಿಮ್ಮ ಜೊತೆ ತುಂಬ ಮಾತನಾಡಬೇಕಿದೆ ಎಂದೆ. ಮಾತನಾಡುವುದು ಸಾಕು ಆರತಿ, ಬಾ, ನಿನಗೆ ಮಗು ಬೇಡವೇ ಅಂತ ಅಂದ. ಅವನು ಬಾತ್ರೂಮ್ ಬಾಗಿಲು ಮುಚ್ಚಿ ಶವರ್ ಆನ್ ಮಾಡಿ ತನ್ನ ಗೊಂದಲದ ಮನಸ್ಸನ್ನು ತಣ್ಣಗಾಗ್ಸೋಕೆ ಬಹಳ ಪ್ರಯತ್ನವನ್ನೇನೋ ಮಾಡ್ದ. ನನ್ನ ಸಮಸ್ಯೆಗಳನ್ನು ಅವಳಿಗೆ ಹೇಗೆ ಹೇಳಲಿ, ನನ್ನ ಮನಸ್ಸಿನ ಭಾವನೆಗಳು ಆಕೆ ಅರ್ಥ ಮಾಡ್ಕೊಳ್ತಾಳಾ, ಅವಳು ಅದನ್ನು ನಿಭಾಯಿಸೋಕೆ ಸಾಧ್ಯನಾ, ನಾನು ತಂದೆಯಾಗಲು ಅಸಮರ್ಥನಾ, ಅವಳು ನೀನೇ ತಾನೇ ತನಗೆ ಮಗ ಪಾಪು ಬೇಕಾ ಎಂಬ ಕನಸಿನ ಬಗ್ಗೆ ಹೇಳಿದ್ದಾಳಲ್ಲ ಎಂದು ಅವನು ಕೊರಗೋಕೆ ಶುರು ಮಾಡ್ತಾನೆ. ಅಂದರೆ ಅವನಿಗಿರುವಂಥ ಸಮಸ್ಯೆ ಆದರೂ ಏನು? ಸ್ನಾನ ಮುಗಿದ ನಂತರ ಸಂದೀಪ ಕನ್ನಡಿಯಲ್ಲಿ ತನ್ನನ್ನೇ ತಾನು ನೋಡ್ಕೊಳ್ತಾ ನಿಂತುಬಿಟ್ಟಿದ್ದ. ಅಪ್ಪು ಬೇಗ ಬಾ ಮಗನೇ ಎಂದು ಕರೆದಾಗ ಅವನಿಗೆ ಪ್ರಜ್ಞೆ ಅನ್ನೋದು ಬಂದಂತಾಗುತ್ತೆ. ಹಾಗೆ ತಲೆಯನ್ನು ಒರೆಸಿಕೊಳ್ಳುತ್ತಾ ಹೊರಬರ್ತಾನೆ. ಅವನಿಗೆ ಬನಿಯನ್ ಮತ್ತು ಶಾರ್ಟ್ಗಳನ್ನೆಲ್ಲ ಕೊಟ್ಟು ನಾನು ಅವನ ಕೆನ್ನೆಗೆ ಪ್ರೀತಿಯಿಂದ ಒಂದು ಕಚ್ಚು ಕೊಟ್ಟೆ.
ಅಪ್ಪು, ನಾನು ಪ್ರೀತಿಯಿಂದ ಕರೆಯುವಂತಹ ಪದ ಆತನನ್ನು. ನಿನ್ನ ಜೊತೆ ಈ ರಾತ್ರಿ ಕಳೆಯೋಕ್ಕೂ ನಾನು ಎಷ್ಟು ದಿನಗಳಿಂದ ಪ್ರಾರ್ಥಿಸ್ತಿದ್ದೆ ಗೊತ್ತಾ? ಇದು ಎಷ್ಟೋ ಜೀವನದಲ್ಲಿ ಬರುವಂತಹ ಅದ್ಭುತವಾದ ಕ್ಷಣ. ಎಷ್ಟೋ ಪ್ರೀತಿ ಮಾಡೋ ಹುಡುಗಿಯರು ತಮ್ಮ ಪ್ರೀತಿಯ ಹುಡುಗನ ಜೊತೆ ಸಮಯವನ್ನು ಕಳೆಯೋಕೆ ಬಹಳ ಅಂದರೆ ಬಹಳ ಇಷ್ಟಪಡ್ತಾರೆ. ಆ ಕ್ಷಣ ಇವತ್ತು ನಂದಾಗಿದೆ. ಅವನು ನನ್ನ ಕಣ್ಣುಗಳನ್ನೇ ನೋಡ್ತಿದ್ದಾಗ, ಆರ್ತಿ, ನಿನಗೆ ಅಪ್ಪ ಅಮ್ಮ ಇಷ್ಟ ಆದ್ರಾ ಅಂತ ಕೇಳ್ದ. ನಾನು ಅವನ ಮಾತಿಗೆ ಉತ್ತರಿಸುವ ಮೊದಲೇ ಅವನು ನನ್ನನ್ನು ಹತ್ತಿರ ಸೆಳೆದುಕೊಂಡ. ಆದರೆ ಅವನ ಮುಖದಲ್ಲಿ ಏನೋ ಗೊಂದಲವಿರುವುದು ಮಾತ್ರ ನನಗೆ ತುಂಬ ಚೆನ್ನಾಗಿಯೇ ತಿಳಿತಾ ಇತ್ತು. ಅಪ್ಪು, ಏನಾಗಿದೆ? ನಿನ್ನೆ ಫೋನ್ ಮಾಡಿದಾಗಲೂ ಆ ರಾತ್ರಿಯ ಬಗ್ಗೆ ನೀನು ಏನೂ ಮಾತಾಡಲೇ ಇಲ್ಲ. ನೀನು ಅದರ ವಿಷಯದ ಬಗ್ಗೆ ತುಂಬ ಇಂಟ್ರೆಸ್ಟೇ ತೋರಿಸ್ತಾ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಅದು ನನಗೆ ಸ್ವಲ್ಪ ತಲೆನೋವಿದೆ ಅಷ್ಟೇ ಅಂತ ಸುಳ್ಳು ಹೇಳಿದ್ದ. ಅಯ್ಯೋ, ನಾನು ಮೊದಲೇ ಹೇಳಬಾರ್ದಾ ಅಂತ ನಾನು ಅವನ ತಲೆಯನ್ನು ಮೆಲ್ಲಗೆ ಮಸಾಜ್ ಮಾಡಿದ್ದೆ. ಅವನು ಚಿಕ್ಕ ಮಗುವಿನಂತೆ ನನ್ನ ಮಡಿಲಲ್ಲೇ ಮಲಗ್ತಾನೆ. ಮಗನೇ, ಯಾವುದೋ ಕಾರಣಕ್ಕಾಗಿ ನೀನು ದೂರ ಮಾಡ್ತೀಯಾ ಅಂತ ಕೇಳಿದ್ದೆ. ಹೇ, ಏನಂತ ಮಾತಾಡ್ತೀಯ, ಹಾಗೇನಿಲ್ಲ ಅಪ್ಪು ಅಂತ ಹೇಳಿ ಮದುವೆಯ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ದ. ಏನೋ ಒಂದು ಕೊರತೆ ಕಾಣಿಸ್ತಿದೆ ಅಪ್ಪು ಅಂದೆ. ನಿನಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ, ಯಾವ ರೀತಿ ಇದೆ ಎಂಬುದು ನನಗೆ ಗೊತ್ತು ಅರ್ತೆ. ನೋಡಪ್ಪು, ನಮ್ಮ ಅಪ್ಪ ಅಮ್ಮ ಇನ್ನೂ ಎಷ್ಟು ರೊಮ್ಯಾಂಟಿಕ್ ಆಗಿದ್ದಾರೆ, ನಾವು ಕೂಡ ಅವರಂತೆಯೇ ಬದುಕಬೇಕಲ್ವಾ ಅಂತ ಅಂದೆ. ನನಗೆ ಅರ್ಥ ಆಯಿತು ಬಿಡು, ನಾನು ಯಾರು ಅಂತ ತಿಳಿದಿಲ್ವಾ ಅಂತ ಹೇಳಿ ಮುಗುಳ್ನಕ್ಕೆ. ಸ್ನಾನ ಮುಗಿದ ನಂತರ ಸಂದೀಪ್ ಹೊರಗೆ ಬಾರದೆ ಕನ್ನಡಿಯಲ್ಲಿ ತನ್ನನ್ನೇ ತಾನು ದಿಟ್ಟಿಸುತ್ತಾ ನಿಂತಿದ್ದ. ಅವನ ಮನಸ್ಸಿನಲ್ಲಿ ಆತಂಕದ ಅಲೆಗಳೆದ್ದಿದ್ವು. ಅಪ್ಪು ಮಗನೇ, ಸ್ವಲ್ಪ ಬೇಗ ಬಾ ಸಾಕು ಅಂತ ಆರ್ತಿ ಕರೆದಾಗ ಅವನಿಗೆ ಪ್ರಜ್ಞೆ ಬಂದಂತಾಯಿತು. ತಲೆ ಒರೆಸ್ಕೊಳ್ಳುತ್ತಾ ಬಾತ್ರೂಮ್ನಿಂದ ಹೊರಬಂದ. ಅವಳು ಅವನಿಗೆ ಬದಲಿಸಿಕೊಳ್ಳಲು ಬನಿಯನ್ ಮತ್ತು ಶರ್ಟ್ ಕೊಟ್ಟು ಪ್ರೀತಿಯಿಂದ ಅವನ ಕೆನ್ನೆಗೆ ಒಂದು ಮುತ್ತನ್ನು ಕೊಡ್ತಾಳೆ. ಅಪ್ಪು, ನಿನ್ನ ಜೊತೆ ಕಳೆಯುವ ಆ ರಾತ್ರಿಗಾಗಿ ನಾನು ಎಷ್ಟು ದಿನಗಳಿಂದ ಕಾಯ್ತಿದ್ದೀನಿ ಗೊತ್ತಾ ಎನ್ನುತ್ತಾ ಅವಳ ಕಣ್ಣುಗಳನ್ನೇ ದಿಟ್ಟಿಸಿತು. ಸಂದೀಪ್ ಪದೇ ಪದೇ ಯಾಕೆ ಇವಳು ಇದೇ ಮಾತನಾಡ್ತಿದ್ದಾಳೆ ಅನ್ನೋದು ಆತನಿಗೆ ಬಹಳ ಹಿಂಸೆಯನ್ನು ಕೊಡ್ತಾ ಇತ್ತು. ಸಂದೀಪ್ ಅವಳ ನೋಟವನ್ನು ಎದುರಿಸಲಾಗದೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟ. ಹಾಗಾಗಿ ಆಕೆಯ ಮಾತುಗಳನ್ನು ಬೇರೆ ಕಡೆನೇ ತಿರುವಾಕೋಕ್ಕೆ ಪ್ರಯತ್ನ ಪಡ್ತಾನೆ. ನಮ್ಮ ಮನೆ ಹೇಗಿದೆ, ಅದು ಹೇಗಿದೆ, ಇದು ಹೇಗಿದೆ ಅಂತ. ಅಯ್ಯೋ, ಚೆನ್ನಾಗಿದೆ ನಿನ್ನ ಪ್ರಶ್ನೆ. ನನ್ನನ್ನು ಪ್ರೀತಿಯಿಂದ ಏನಂತ ಕರಿತಾ ಇದೆ, ಅಪ್ಪ ಅಮ್ಮ ಅಂದರೆ ನನಗೆ ಪ್ರಾಣ ಅಂತ ಉತ್ತರಿಸಿದ್ಲು. ಅವಳ ಮಾತು ಮುಗಿಸುವ ಮೊದಲೇ ಸಂದೀಪ್ನ ತುಟಿಗಳ ಮೇಲೆ ಮುತ್ತಿಟ್ಲು. ಆದರೆ ತಕ್ಷಣ ಅವಳು ಅವನ ಮುಖವನ್ನು ಗಮನಿಸ್ತಾಳೆ. ಆತನಲ್ಲಿ ಯಾವುದೇ ಭಾವನೆಗಳಿಲ್ಲ. ಅವನು ಯಾವುದೋ ಗಾಢವಾದ ಆಲೋಚನೆಯಲ್ಲಿ ಮುಳುಗಿದಂತೆ ಕಾಣ್ತಾ ಇತ್ತು. ಅಯ್ಯೋ ಅಪ್ಪು, ಏನಾಗಿದೆ ನಿನಗೆ? ಏನಾದರೂ ತೊಂದರೆನಾ? ನಾವು ನಿನ್ನೆ ಫೋನಲ್ಲಿ ಮಾತಾಡಿದಾಗಲೂ ನೀನು ಆ ರಾತ್ರಿಯ ಬಗ್ಗೆ ಏನೂ ಹೇಳಲಿಲ್ಲ, ಏನೂ ಮಾತಾಡಲಿಲ್ಲ, ಯಾಕಿಷ್ಟು ಮೌನವಾಗಿದ್ದೀಯಾ ಅಂತ ಆತಂಕದಿಂದನೇ ಕೇಳಿದ್ಲು.
ಕತೆ ಮುಂದುವರಿಯುವುದು. ಆದರೆ ಈ ಹುಡುಗನಿಗೆ ಇರೋ ಸಮಸ್ಯೆ ಆದರೂ ಏನು? ಈಕೆಯನ್ನು ಎದುರಿಸೋಕೆ ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದಾನೆ? ಎಲ್ಲರ ಜೀವನದಲ್ಲಿ ಒಮ್ಮೆ ಬರುವಂತಹ ರಾತ್ರಿ ಪ್ರತಿಯೊಬ್ಬರು ಸಂಭ್ರಮಿಸ್ತಾರೆ, ಕಾದು ಕುಳಿತುಕೊಳ್ತಾರೆ. ಈತ ಮಾತ್ರ ಯಾಕೆ ಅದರಿಂದ ದೂರ ಹೋಗೋಕೆ ಪ್ರಯತ್ನ ಪಡ್ತಾನೆ? ಮುಂದಿನ ಭಾಗದಲ್ಲಿ ನೋಡೋಣ. ನಮ್ಮ ಚಾನಲ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಧನ್ಯವಾದ. ಮುಂದಿನ ಭಾಗ ನಾಳೆ ಅಪ್ಲೋಡ್ ಆಗುತ್ತೆ.